Hi all, today I'm here with some of the daily use kitchen sentences. That is, first one ಏನಂದ್ರೆ, ಹಾಲು ಉಕ್ತಿದೆ, ಸ್ವಲ್ಪ ಜಾಗ್ರತೆಯಿಂದ ಇರಿ. ಇದನ್ನ ನಾವು ಇಂಗ್ಲೀಷಲ್ಲಿ ಹೇಗೆ ಹೇಳ್ತೀವಿ ಅಂದರೆ, "The milk is boiling, be a little careful." ಅಥವಾ ಹೀಗೂ ಹೇಳ್ಬೋದು, "Be careful, the milk is boiling." ಉಕ್ಕುತ್ತಾ ಇದೆ ಅಂತ ಹೇಳಿದೀವಿ. ಸೊ ನಾವು ಬಾಯ್ಲಿಂಗ್ ಅನ್ನೋ ಪದವನ್ನು ಯೂಸ್ ಮಾಡಿದೀವಿ. ನೆಕ್ಸ್ಟ್ ಸೆಂಟೆನ್ಸ್, ಗ್ಯಾಸ್ ಕಡಿಮೆ ಮಾಡು, ಹಾಲು ಉಕ್ತಿದೆ. ಇದನ್ನ ನಾವು ಇಂಗ್ಲೀಷಲ್ಲಿ ಹೇಗೆ ಹೇಳ್ತೀವಿ ಅಂತ ಹೇಳಿದ್ರೆ, "Reduce the gas, the milk is boiling." ಅಥವಾ ನಾವು ಹೀಗೂ ಹೇಳ್ಬೋದು, "Lower the flame, the milk is boiling." ಈಗ ಥರ್ಡ್ ಸೆಂಟೆನ್ಸ್ನ ಕೇರ್ಫುಲ್ ಆಗಿ ಅಬ್ಸರ್ವ್ ಮಾಡಿ. ಹಾಲು ಉಕ್ಕಿ ಸುರಿದು ಹೋಯಿತು. ಇದನ್ನ ನಾವು ಇಂಗ್ಲಿಷಲ್ಲಿ ಹೇಗೆ ಹೇಳ್ತೀವಿ? "The milk spilled over" ಅಂತ ಹೇಳ್ತೀವಿ. ನೋಡಿ, ಹಾಲು ಉಕ್ಕಿ ಹೊರಗಡೆ ಎಲ್ಲ ಚೆಲ್ಲತ್ತಲ್ಲ, ಸೊ ಅದಕ್ಕೆ ನಾವು ಸ್ಪಿಲ್ಡ್ ಓವರ್ ಅನ್ನೋ ಪದವನ್ನ ಉಪಯೋಗಿಸಿದೀವಿ ಇಲ್ಲಿ. ಓಕೆ, ನೋಡಿ, ನಾವು ಹಾಲು ಉಕ್ಕಿ ಹೋಯಿತು ಹಾಗೂ ಉಕ್ಕಿ ಸುರಿದು ಹೋಯಿತು ಅನ್ನೋ ಪದವನ್ನ ಇಂಗ್ಲಿಷಲ್ಲಿ ಹೇಗೆ ಬಳಕೆ ಮಾಡಬೇಕು ಅಂತ ನೋಡಿದ್ವಿ. ಈಗ ನಿಮಗೆ ಈ ಸೆಂಟೆನ್ಸ್ ಅಸೈನ್ಮೆಂಟ್ ಆಗಿ ಕೊಡ್ತಾ ಇದ್ದೀನಿ. ಹಾಲು ಉಕ್ಕಿ ಸುರಿದಿಲ್ಲ ಅನ್ನೋ ಪದವನ್ನ ಅಥವಾ ಸೆಂಟೆನ್ಸ್ ಅನ್ನ ನೀವು ಇಂಗ್ಲಿಷಲ್ಲಿ ಹೇಗೆ ಟ್ರಾನ್ಸ್ಲೇಟ್ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ. For more such videos, please do like, share and subscribe the channel.